ಕೆಟ್ಟಿತ್ತು ಕಲ್ಯಾಣ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಿ, ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು, ನಾವು ನೀವು ಬಂದ ಕಾರ್ಯಕ್ಕೆ ಚನ್ನಬಸವಣ್ಣ ಬಂದ. ನಾನು ಪ್ರಣತೆಯಾದೆ, ನೀನು ಬತ್ತಿಯಾದೆ, ಜ್ಯೋತಿ ಬೆಳಗುವಳೆ ಒಡಿತು. ಸ್ವಾಮಿ, ಕಲ್ಯಾಣ ನೆನೆಸ್ಕೊಂಡ್ರೆ ಕಣ್ಣೀರು ಬರ್ತದೆ ನಮಗೆ, ಕಣ್ಣೀರು ಬರ್ತದೆ. ಹೇಗೆ ಕಟ್ಟಿರ್ಬೋದು ಕಲ್ಯಾಣವನ್ನ BASAVANNA, ಹೇಗೆ ನಿರ್ಮಾಣ ಮಾಡಿರ್ಬೋದು ಕಲ್ಯಾಣವನ್ನ. ಎಂತಹ ಅತಿ ಅದ್ಭುತವಾದ ಆ ಪುರುಷ ಕಟ್ಟೆ ಹತ್ರ ಹೋಗಿ ನಿಂತ್ರ ಮೈ ಜುಮ್ಮಂತದ ನನಗೆ. ಕಟುಕರ ಕೇರಿ, ಎಲ್ಲಿ ಹೋಯಿತು ಕಲ್ಯಾಣ, ಎಲ್ಲಿ ಹೋಯಿತು ಆ ಕಲ್ಯಾಣ? ಚನ್ನಬಸವಣ್ಣನವರು 4 ಪುಟದ ಶಾಸನ ಬರೀತಾರೆ ಕಲ್ಯಾಣದ ಬಗ್ಗೆ. 4 ಪುಟದ, 4 ಪುಟ ವಚನದಲ್ಲಿ ಬರೀತಾರೆ ಕಲ್ಯಾಣ ಹೇಗಿತ್ತು, ಹೇಗಿತ್ತು, ಎಷ್ಟು ಮಠಗಳಿದ್ವು, ಎಷ್ಟು ಗುಡಿಗಳಿದ್ವು, ಎಷ್ಟು ಶೀಲವಂತರ ಮಠ ಇತ್ತು, ಎಷ್ಟು ಅಗ್ಗವಣಿ ಮಠಗಳಿದ್ವು, ಎಷ್ಟು ಪ್ರಸಾದದ ಮಠಗಳಿದ್ವು, ಎಷ್ಟು ಮಹಾಮನೆಗಳಿದ್ವು, ಎಷ್ಟು ಲಕ್ಷದ ಮೇಲೆ 96,000 ಜನಗಳಿದ್ರು. ಬಸವರಾಜ ದೇವರ ಮನೆ ಹೇಗಿತ್ತು, ಎಷ್ಟಿತ್ತು? ಬಸವಣ್ಣನರ ಅರಿವಿನ ಮನೆ 1000 ಕಂಬದ ಅರಿವಿನ ಮನೆ. ಎಲ್ಲದ ಒಂದು ಕಂಬ ಕಾಣಿಸು, ಎಲ್ಲೋಯ್ತು? 1000 ಕಂಬದ ಅರಿವಿನ ಮನೆ, 1000 ಬಂಗಾರದ ಕಳಶವನ್ನು ಇಟ್ಟಂತಹ ಗೋಪುರಗಳು, ಬಾಗಲು ಇಲ್ಲಲಾರದಂತಹ ಬಸವರಾಜ ದೇವರ ಮುಕ್ತ ದ್ವಾರದೊಳಗೆ ಹೊಕ್ಕಿದರೆ ಪ್ರಸಾದದ ನಿಲಯ, ಪೂಜಾ ಪರಿಕರಗಳು, ವಿಭೂತಿ ರುದ್ರಾಕ್ಷಿ ಮಂತ್ರದ ಪಠಣಗಳು, ವಚನ ಶಾಸ್ತ್ರಗಳು, ನಮ್ಮ ಆದ್ಯರು ನುಡಿದೆಲ್ಲ ವಚನ ಕಾಣಿರಣ್ಣ 288 ಕೋಟಿ ವಚನ. ವಾಹ್! ನನಗೆ ಒಂದೊಂದ್ಸಲ ಏನು ನನಗೆ ನಿಮ್ಗೆ ಯಾರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನನಗೆ ನಾನೇ ಭ್ರಮೆಗೆ ಒಳಗಾಗಿ ಬಿಡುತ್ತೇನೆ ಕಲ್ಯಾಣವನ್ನು ನೆನೆಸ್ಕೊಂಡ್ರೆ. ಸ್ವಾಮಿ, ಬಸವಣ್ಣನವರ ಕೆಲಸ ಬಹಳ ದೊಡ್ಡದು ಈ ನಾಡಿನೊಳಗಡೆ. ಬರೀ ಬಸವಣ್ಣನವರ ಜಯಂತಿ ಮಾಡಿದ್ರೆ ಸಾಲದು, ಬಸವಣ್ಣನವರು ಏನು ಹೇಳಿದ್ರು ಅನ್ನತಕ್ಕಂಥದನ್ನು ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಕಾಲ ಇದು. ಎಷ್ಟು ಅತಿ ಅದ್ಭುತವಾದ ಗುರುತತ್ವವನ್ನು ತಂದ್ರು BASAVANNA ಅಂದ್ರೆ, ಗುರು ಆಗಬೇಕಂದ್ರೆ ಎಲ್ಲರೂ ಯಾರಾಗಬೇಕು? ಉತ್ತಮರೇ ಗುರು ಆಗಬೇಕು ಅಂದ್ರು. ಬಸವಣ್ಣನವರ ಅಳಿಯ ಚನ್ನಬಸವಣ್ಣ ಇದ್ದ. 12 ವರ್ಷಕ್ಕಾದ್ರೂ ಬಸವಣ್ಣನವರು ಅನುಭವ ಮಂಟಪದೊಳಗಡೆ 12 ವರ್ಷಕ್ಕಾದರೂ ನಟುವರ ಜಾತಿಯಲ್ಲಿ ಹುಟ್ಟಿದಾದಂತಹ ಮೇರುಗಿರಿಯ ಸದೃಶ್ಯವನ್ನು ಒಂದಂದವನು ಶ್ರೀಮದಮಲ ಜ್ಞಾನ ಭಕ್ತಿವೇದ ಪುರಾಣ ಶಾಸ್ತ್ರಸ್ಥೋಮಲತ ನತಠಾರು ಚರಣಾಂಬೋದ ಘನಮಹಿಮನಾಮ ರೂಪ ಕ್ರಿಯಾಕಲಾಪ ವಿರಾಮನನುಪಮ ದಿವ್ಯ ತೇಜೋ ವ್ಯೋಮಮೂರ್ತಿ ಗುರುಗುಹೇಶ್ವರ ಲಿಂಗ ಶರಣಾರ್ಥಿ ಅನ್ನತಕ್ಕಂಥ ಪ್ರಭು ಬರುವವರೆಗೆ ಕಾದು ಪ್ರಭುವನ್ನು ಶೂನ್ಯ ಪೀಠದ ಮೇಲೆ ಕುಳ್ಳರಿಸಿ BASAVANNA ಈ ದೇಶದಲ್ಲಿ ಪ್ರಭು ಪರಂಪರೆ ಇತ್ತು, ಮಹಾರಾಜರ ಪರಂಪರೆ ಇತ್ತು. ಇಲ್ಲಿ ತೈಲಪ್ಪ ಇದ್ದ, ಬಿಜ್ಜಳ ಇದ್ದ, ಕೊಂಡಿ ಮಂಚಣ್ಣ ಇದ್ದ, ಸಂಪ್ರದಾಯವಾದಿಗಳಿದ್ರು. ಇವರ ಮಧ್ಯದಲ್ಲಿ ಜಾತಿ ವರ್ಣ ವರ್ಗ ರಹಿತವಾಗಿರ್ತಕ್ಕಂಥ ಶೂನ್ಯ ಪೀಠದ ಮೊಟ್ಟ ಮೊದಲನೆಯ ಅಧಿಕಾರಿಯನಾಗಿ ಪ್ರಭುದೇವರನ್ನ ಮಾಡ್ದ ಅಂದ್ರೆ BASAVANNA ಎಂತಹ ಪ್ರಜಾಪ್ರಭುತ್ವದ ಧರ್ಮ ತಂದ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಬರಬೇಕು. ಹೆಂಗ ಕುಂತಿರ್ಬೋದು ಪ್ರಭು ಈ ಜಾಗದಲ್ಲಿ? ಪ್ರಭು ಎಂತವನು ಪ್ರಭು? ಸಾಮಾನ್ಯವಾದವನಲ್ಲ ಪ್ರಭು. ಅವನ್ನ ಕೂರಿಸಿ, ಪ್ರಭುವನ್ನು ಕೂರಿಸಿ BASAVANNA ಹೀಗೆ ನಿಂತನಂತೆ, ಬಾಗಿದ ತಲೆ. ಕರ್ಣಿಕನಾಗಿದ್ದ, ದಂಡನಾಯಕನಾಗಿದ್ದ, ಮಹಾಪ್ರವಾದಿಯಾಗಿದ್ದ, ಅನುಭಾವ ಮಂಟಪ ನಿರ್ಮಾಪಕನಾಗಿದ್ದ. ಅದಕ್ಕೆ ಜಿ.ಎಸ್. ರುದ್ರಪ್ಪರ ಒಂದು ವಾಕ್ಯವನ್ನು ಬರೆದರು. ಜಿ.ಎಸ್. ರುದ್ರಪ್ಪನವರು ತಮ್ಮ ಕವನದೊಳಗಡೆ ಮಾತನ್ನು ಬರೀತಾರೆ ಬಸವಣ್ಣನವರನ್ನ ಕುರಿತು. ಇರಬಹುದು ಇರಬಹುದು ನಿನಗಿಂತ ದೊಡ್ಡವರು ಮೇಲೇರಿ ಬಯಲಾದವರು, ಇರಬಹುದು ನಿನಗಿಂತ ದೊಡ್ಡ ತ್ಯಾಗಿಗಳು, ಇರಬಹುದು ನಿನಗಿಂತ ದೊಡ್ಡ ಅನುಭಾವಿಗಳು, ಇರಬಹುದು ನಿನಗಿಂತ ದೊಡ್ಡ ಧರ್ಮ ಸಂಸ್ಥಾಪಕರು, ಇರಬಹುದು ನಿನಗಿಂತ ದೊಡ್ಡ ಜ್ಞಾನಿಗಳು, ಆದರೆ ಆದರೆ ಇರಲಾರರೆಂದು ಕಾಣುತ್ತದೆ ನಿನ್ನೊಳಗಿನ ಅಂಕು ಡೊಂಕುಗಳನ್ನು ತಿದ್ದಿಕೊಂಡ. BASAVANNA ಅಂದ್ರೆ ಹಂಗೆ ಗುರು ತಿದ್ದುಕೊಂಡರಿ BASAVANNA. ತಪ್ಪುಗಳನ್ನೆಲ್ಲ, ಈ ಜಗತ್ತಿನಲ್ಲಿ ಮಾಡಿದ ತಪ್ಪುಗಳನ್ನೆಲ್ಲ ಅನುಭವ ಮಂಟಪದಲ್ಲಿಟ್ಟು ಬಗೆಹರಿಸಿಕೊಂಡು. ಗುರು ಯಾರ? ಮಾದಾರ ಚೆನ್ನಯ್ಯನನ್ನ ಗುರು ಮಾಡ್ದ, ಡೋಹಾರ ಕಕ್ಕಯ್ಯನನ್ನ ಗುರು ಮಾಡ್ದ, ಸೂಳೆ ಸಂಕವನನ್ನ ಗುರು ಮಾಡ್ದ, ಹೆಣ್ಣು ಗಂಡನತಕ್ಕಂಥ ಭೇದ ಭಾವವನ್ನು ತೆಗೆದ BASAVANNA. ಹೆಣ್ಣು ಮಕ್ಕಳಿಗೆ ಅಧಿಕಾರ ಇರಲಿಲ್ಲ ಗುರು ಆಗುವುದು. ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲ ಕೆಳಗೆ ಅಂದ್ರು. ಹೆಣ್ಣು ಮಕ್ಕಳನ್ನ ಅಬಲೆ ಅಂತ ಹೇಳಿದರು, ಹೆಣ್ಣು ಶೂದ್ರವರು ಅಂತ ಹೇಳಿದ್ರು, ಹೆಣ್ಣು ಪಾಪದ ಕುಂಡ ಅಂತ ಹೇಳಿದ್ರು, ಹೆಣ್ಣು ಮಕ್ಕಳೆಳೆಯುವ ಯಂತ್ರ ಅಂತ ಹೇಳಿದ್ರು, ಹೆಣ್ಣು ಮನೆಯಲ್ಲಿ ಕೆಲಸ ಮಾಡುವ ಆಳು ಅಂತ. ಈ ಸಮಾಜ BASAVANNA 330 ಜನ ವಚನಕಾರರಲ್ಲಿ 63 ಜನ ಹೆಣ್ಣು ಮಕ್ಕಳು, ಅದರಲ್ಲಿ 33 ಜನ ವಚನಕಾರ್ತಿಯರನ್ನ ತಯಾರು ಮಾಡಿ ಪ್ರಭು ದೇವರಿಗೆ ಸವಾಲಾಗಿ ನಿಂತು ಮಹಾದೇವಿ ಉತ್ತರ ಕೊಟ್ಟು ಈ ಕರ್ನಾಟಕದ ಮೊಟ್ಟ ಮೊದಲನೇ ಕವಿತ್ರಿ ಆದಳು, ಗುರು ಆದಳು ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇದು BASAVANNA.
BASAVANNA ಅಂತ ಹೇಳಿದ್ರೆ ಇದು ಗುರು. ಹೇಗೆ ಗುರು? ವೈದಿಕ ಪರಂಪರೆಯ ಗುರು ಯಾವುದಂದ್ರೆ, ಪರುಷ ಕಬ್ಬಿಣವನ್ನ ಮುಟ್ಟಿದರೆ ಕಬ್ಬಿಣ ಚಿನ್ನವಾಗುತ್ತದೆ, ಆದರೆ ಚಿನ್ನ ಇನ್ನೊಂದು ಕಬ್ಬಿಣವನ್ನು ಮುಟ್ಟಿದರೆ ಅದು ಕಬ್ಬಿಣ ಆಗುವುದಿಲ್ಲ. ಇದು ವೈದಿಕ ಪರಂಪರೆಯ ಗುರುತ್ವ. ಆ ವೈದಿಕ ಪರಂಪರೆಯ ಗುರುತ್ವ ಏನು ಅಂದ್ರೆ, ಪರುಷ ಕಬ್ಬಿಣವನ್ನು ಮುಟ್ಟುದು ಚಿನ್ನ ಆಗ್ತದೆ, ಆದರೆ ಚಿನ್ನ ಇನ್ನೊಂದು ಕಬ್ಬಿಣವನ್ನು ಮುಟ್ಟಿದ್ರೆ ಚಿನ್ನ ಆಗಲಿಕ್ಕೆ ಬರುವುದಿಲ್ಲ. ಇದು ಸಿದ್ಧಾಂತ. ಬಸವಾದಿ ಪ್ರಮತ್ತರು ಬಂದು ಏನ್ ಹೇಳಿದ್ರು? ಪರುಷ ಕಬ್ಬಿಣವನ್ನು ಮುಟ್ಟಿ ಚಿನ್ನ ಆಗುವ ವ್ಯವಸ್ಥೆ ಬೇಡ, ಗುರು ಮುಟ್ಟಿ ಗುರು ಆಗುವುದು, ಜ್ಯೋತಿ ಮುಟ್ಟಿ ಜ್ಯೋತಿ ಆಗಿರ್ಬೋದಯ್ಯ. ಜ್ಯೋತಿ ಮುಟ್ಟಿ ಗುರು ಶಿಷ್ಯರ ಸಂಬಂಧವ ಏನೆಂಬೆನೆಯ? ಪ್ರಣತೆ ಇದೆ, ಭಕ್ತಿ ಇದೆ, ಜ್ಯೋತಿ ಬೆಳಗುವಳೆ ತೈಲವಿಲ್ಲದೆ ಪ್ರಭೆ ತಾನೆಲ್ಲಿ ಹುದಯ. ಎಷ್ಟು ಅತಿ ಅದ್ಭುತ ಗುರುವಿನ ವಿಚಾರಧಾರೆಗಳು ಹೊರಗಡೆ ಬಂದವು. ಅಲ್ಲಿವರೆಗೂ ಕಾವ್ಯ ಹಾಕಿದವರೇ ಗುರು, ಜಾತಿಯಿಂದನೇ ಗುರು. ಅವ ಎಂತೆಂಥವ್ರು, ಎಂತೆಂಥ ಗುರುಗಳಿದ್ರು ಗೊತ್ತೇನ್ರಿ? ಎಂತೆಂಥ ಗುರುಗಳು? ಆ ತತ್ವನಿಷ್ಠ ನೀತಿ ಭ್ರಷ್ಟ ಮೊದಲನೇ ಗುರು. ತತ್ವನಿಷ್ಠ ನೀತಿ ಭ್ರಷ್ಟ ಮೊದಲನೇ ಗುರು. ನೀತಿವಂತ ನೀತಿ ಭ್ರಷ್ಟ ತತ್ವನಿಷ್ಠ ಎರಡನೇ ನಂಬರ್ ಗುರು. ತತ್ವನೂ ಭ್ರಷ್ಟ ನೀತಿನೂ ಭ್ರಷ್ಟ ಮೂರನೇ ನಂಬರ್ ಗುರು. ತತ್ವನಿಷ್ಠ ನೀತಿವಂತ ನಾಲ್ಕನೇ ನಂಬರ್ ಗುರು. ಯಾರನ್ನ ಆರಿಸ್ಕೋಬೇಕು? ನೀವು ಆರಿಸ್ಕೊಳ್ಳಿ.